ನಾನು ಜಾಸ್ತಿ, ಅಂದರೆ ನನ್ನ ರೋಲ್ಸ್ ನನಗೆ ತುಂಬ ಇಷ್ಟ ಆಗಿದ್ದು ರೋಲ್ಸು ಆ್ಯಂಡ್ ಜನರು ತುಂಬ ಅಪ್ರಿಷಿಯೇಟ್ ಮಾಡಿರೋ ರೋಲ್ಸು. ಬಟ್ ಮೋಸ್ಟ್ಲಿ ಅದೆಲ್ಲ ಒಂದು ಗರ್ಲ್ ನೆಕ್ಸ್ಟ್ ಡೋರ್, ಪಕ್ಕದ ಮನೆ ಹುಡುಗಿ ಥರ ಒಂದು ಆ ಥರ ಒಂದು ಝೋನಲ್ಲಿ ಇದ್ದಿದ್ದು ರೋಲ್ಸ್. ಅದರಲ್ಲೂ ತುಂಬ ಸ್ಕೋಪ್ ಇತ್ತು ಪರ್ಫಾರ್ಮೆನ್ಸ್ಗೆ. ಬಟ್ ಇಂಥ ಒಂದು ಪಾತ್ರ ವೇರ್ ಬಾಡಿ ಲ್ಯಾಂಗ್ವೇಜು ಬೇರೆ ಥರ ಇರುತ್ತೆ, ಒಂದು ಬೇರೆ ಟೈಮ್ ಪೀರಿಯಡೆಲ್ಲ ಸೆಟ್ ಆಗಿರುವಂಥ ಒಂದು ಸಿನಿಮಾ, ಆ ಥರ ಏನೂ ಅವಕಾಶ, ಯಾವುದೂ ಅವಕಾಶ ಸಿಕ್ಕಿರಲಿಲ್ಲ. ಸೊ ನನಗೂ ಅಂದರೆ ಸರ್ ಅವಕಾಶ ಕೊಟ್ಟಿದ್ದಾಗ ಆ ಒಂದು ಬ್ಯಾಲೆನ್ಸ್ ಇತ್ತು, ಖುಷಿನೂ ಇತ್ತು, ಸ್ವಲ್ಪ ಎಕ್ಸೈಟ್ಮೆಂಟು ಇತ್ತು, ಟೆನ್ಷನೂ ಇತ್ತು. Because ನಾನು ಬೆಳಿಬೇಕು, ಆ ಪಾತ್ರನ ಸರಿಗೆ ನಿಭಾಯಿಸಬೇಕು, ಅದನ್ನು ಚೆನ್ನಾಗಿ ಫಿಲ್ ಮಾಡಬೇಕು. ಅಂದರೆ ಜನ ಅದನ್ನು ನೋಡಿದಾಗ ಏನೋ ಮಿಸ್ಸಿಂಗ್ ಆಗಿದೆ, ಏನೋ ಜಸ್ಟಿಸ್ ಕೊಟ್ಟಿಲ್ಲ ಅನ್ನೋ ಫೀಲಿಂಗ್ ಇರಬಾರ್ದು ಅಂತ. Because ಆ ಬ್ಯಾಕ್ ಡ್ರಾಪೇ ಎಷ್ಟು ಅದ್ಭುತವಾಗಿದೆ ಈ ಕಥೆದು. ಸೊ ಅದನ್ನು ನಾವು ಮೀಟ್ ಮಾಡಬೇಕು ಅಂತ ಒಂದು ಚಿಕ್ಕ ಟೆನ್ಷನಲ್ಲಿದ್ದೆ. ಬಟ್ ಆ ಪಾತ್ರನ ಕಟ್ಟಬೇಕಾದ್ರೇ ಇಡೀ ತಂಡ ತುಂಬ ಧೈರ್ಯ ಕೊಟ್ಟರು.